Ayodhya Shriram ಮಂದಿರ ನಿರ್ಮಾಣದಲ್ಲಿ ಅಳಿಲು ಸೇವೆ. ಅಳಿಲು ಸೇವೆ ಸಲ್ಲಿಸಿದ ಹೊನ್ನಾವರದ ಯುವ ಶಿಲ್ಪಿ vinayak. ಉತ್ತರ ಕನ್ನಡ ಜಿಲ್ಲೆ ಹೊನ್ನಾವರದ ಕೆಕ್ಕಾರು ನಿವಾಸಿ vinayak Ayodhya ಯ ರಂಗಮಂದಿರದಲ್ಲಿ ಎರಡು ಗಣಪತಿ ಮೂರ್ತಿಯನ್ನ ಕೆತ್ತನೆ ಮಾಡಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆ ಹೊನ್ನಾವರದ ಕೆಕ್ಕಾರು ನಿವಾಸಿ vinayak ಎರಡು ತಿಂಗಳು Ayodhya ಯಲ್ಲಿದ್ದು ಮೂರ್ತಿಗಳನ್ನ ನಿರ್ಮಾಣ ಮಾಡಿದ್ದಾರೆ. ಅರವತ್ತೆಂಟು ಗಣಪತಿ ವಿಗ್ರಹಗಳಲ್ಲಿ ಎರಡು ವಿಗ್ರಹವನ್ನ vinayak ಕೆತ್ತಿದ್ದಾರೆ. ಈ ಮೂಲಕ Ayodhya ಶ್ರೀರಾಮ ಮಂದಿರ ನಿರ್ಮಾಣದಲ್ಲಿ ತಮ್ಮ ಅಳಿಲು ಸೇವೆಯನ್ನ ಸಲ್ಲಿಕೆ ಮಾಡಿದ್ದಾರೆ. ಇದೇ ವಿಗ್ರಹ ಉತ್ತರ ಕನ್ನಡ ಜಿಲ್ಲೆ ಹೊನ್ನಾವರದ ಕೆಕ್ಕಾರು ನಿವಾಸಿ vinayak ಕೆತ್ತಿರುವಂತಹ ವಿಗ್ರಹ. ಅರವತ್ತೆಂಟು ಗಣಪತಿ ವಿಗ್ರಹಗಳಲ್ಲಿ ಎರಡು ವಿಗ್ರಹವನ್ನ vinayak ಕೆತ್ತಿದ್ದಾರೆ.
ಐನೂರು ವರ್ಷಗಳ ಹೋರಾಟದ ಬಳಿಕ Ayodhya ಯಲ್ಲಿ ಶ್ರೀರಾಮನ ಭವ್ಯ ಮಂದಿರ ನಿರ್ಮಾಣ ಆಗಿದೆ. ಈ ಭವ್ಯ ಮಂದಿರ ಜನವರಿ ಇಪ್ಪತ್ತೆರಡರಂದು ಉದ್ಘಾಟನೆಗೊಳ್ತಾ ಇರುವಂಥದ್ದು. ಈ ಭವ್ಯ ಮಂದಿರ ನಿರ್ಮಾಣಕ್ಕೆ ದೇಶದಾದ್ಯಂತ ಸಾಕಷ್ಟು ಶಿಲ್ಪಿಗಳು ತಮ್ಮ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಕರ್ನಾಟಕದ ಶಿಲ್ಪಿಗಳು ಕೂಡ ಸಾಕಷ್ಟು ತಮ್ಮ ಕೊಡುಗೆಯನ್ನು ನೀಡಿರುವಂಥದ್ದು. ಇದರೊಂದಿಗೆ ಹೊನ್ನಾವರ ಹೊನ್ನಾವರದ ಗಣೇಶ್ ಭಟ್ ಅವರು ಈಗಾಗಲೇ ಒಂದು ರಾಮನ ಮೂರ್ತಿಯನ್ನು ಮಾಡಿರುವಂಥದ್ದು. ಇದರ ಜೊತೆಗೆ ಈಗ ಹೊನ್ನಾವರದ ಕೆಕ್ಕಾರಿನ vinayak ಅವರು ಕೂಡ ತಮ್ಮನ್ನು ಕೊಡುಗೆ ನೀಡಿದ್ದಾರೆ. ಆದರೆ ರಂಗಮಂದಿರದಲ್ಲಿ ಗಣಪತಿಯನ್ನು ಮೂರ್ತಿಯನ್ನು ಮಾಡಿಕೊಂಡಿದ್ದಾರೆ. ಸೊ ಒಂದು ಅದ್ಭುತ ಪ್ರತಿಭೆ ಇದೀಗ ನಮ್ಮ ಜೊತೆ ಇದೆ, ಅವ್ರ ಜೊತೆ ನೇರವಾಗಿ ಮಾತಾಡುವ. vinayak ಅವರೇ, ಹೇಗೆ ಅನ್ನಿಸ್ತು Ayodhya ಯಲ್ಲಿ ನಿಮ್ಮ ಒಂದು ಗಣಪತಿಯ ಮೂರ್ತಿ ನೀವು ಮಾಡಿದಿರಿ? ಸೊ ಅಂಥ ಒಂದು ಭವ್ಯ ಮಂದಿರ, ಒಂದು ಹಳ್ಳಿ ಹುಡುಗ ಅಲ್ಲಿ ಹೋಗಿ ಒಂದು ಭವ್ಯ ಮೂರ್ತಿಯನ್ನು ಮಾಡಿರುವಂಥದ್ದು, ಸೊ ನಿಮಗೆ ಹೇಗೆ ಅನಿಸ್ತಿತ್ತು?
ಸರ್, ತುಂಬ ಖುಷಿ ಅಂತ ಅನಿಸ್ತಿದೆ ಸರ್. ಪೂರ್ವಜನ್ಮದ ಪುಣ್ಯ ಅಂತ ಅಂದ್ಕೋತೀನಿ ಸರ್, ನಂಗಲ್ಲ ಕೆಲಸ ಮಾಡಲಿಕ್ಕೆ ಅವಕಾಶ ಸಿಕ್ಕಿದ್ದಕ್ಕೆ. ರವೀಂದ್ರ ಸರ್ಗೆ thanks ಹೇಳೋಕೆ ಇಷ್ಟಪಡ್ತೀನಿ ಸರ್. ಯಾಕೆಂದರೆ ನನಗೆ ಫೋನ್ ಮಾಡಿದ್ದವರೇ ಸರ್.
ಹ್ಞೂ
ಅಂದರೆ ಈ ಥರ Ayodhya ಯಲ್ಲಿ ಕೆಲಸ ಇದೆ ಅಂತ ಹೇಳಿ ಫೋನ್ ಮಾಡಿದರು ಸರ್. ಅದಾದ ನಂತರ ಅದಾದ ನಂತರ ನಾನು ಅಲ್ಲೇ ಕೆಲಸಕ್ಕೆ ಹೋದೆ ಸರ್.
ಜೋರು ಮಾತಾಡಿ. ಹ್ಞೂ ಹ್ಞೂ
ಅಲ್ಲಿ ಹೋದ ನಂತರ ನನಗೆ ಆಶ್ಚರ್ಯ ಅಂತ ಸರ್. ನಾವು ಯಾಕೆಂದರೆ ಒಂದು I D card ಮಾಡಿಸೋಕ್ಕೆ ಒಂದು ಎರಡು ಮೂರು ದಿನ ಆಗುತ್ತೆ. ಅಂಥದ್ರಾಗೆ ಅಲ್ಲಿ ಮೂರ್ತಿಗಳನ್ನ ನೋಡಿ ನನಗೂ ಹೆಂಗೆ ಮಾಡೋದಂತ ಅನಿಸ್ತು ಸರ್ ಫಸ್ಟು. ಅದಾದ ನಂತರ ಗಣಪತಿ ಕೆಲಸ ಕೊಟ್ಟರು ಸರ್. ಆಮೇಲೆ ಅದಾದ ನಂತರ ಚೆನ್ನಾಗಿ ವರ್ಕ್ ಬಂತು, ಎಲ್ಲರಿಗೂ ತುಂಬ ಖುಷಿ ಆಯಿತು. ರವೀಂದ್ರ ಸರ್ ಕೂಡ ತುಂಬ ಸಪೋರ್ಟ್ ಮಾಡಿದ್ರು ಸರ್.
ನಿಮ್ಮ ಸೆಲೆಕ್ಷನ್ ಹೇಗೆ ನಡೀತು ಆ್ಯಕ್ಚುಲಿ?
ಸೆಲೆಕ್ಷನ್ ಅಂತ ಏನಿಲ್ಲ ಸರ್. ನಾವು ಅಂದರೆ ಫಸ್ಟ್ ಅವರು ಸರ್ ಫೋನ್ ಮಾಡಿಕೊಂಡು ನೀನು ಮಾಡಿದ ವರ್ಕ್ ಫೋಟೋಸ್ ಕಳಿಸು ಮತ್ತು ನಿನ್ನ ಪ್ರೊಫೈಲ್ ಕಳಿಸು ಅಂತ ಹೇಳಿದ್ರು ಸರ್. ನಾ ಆಮೇಲೆ ಫೋಟೋಸ್ ಕಳಿಸ್ದೆ. ಅದಾದ ನಂತರ ಅಡಿಲಿ ಯಾವಾಗ ಬರ್ತೀರ ಅಂತ ಕೇಳಿದ್ರು ಸರ್. ನಾನು ನೀವು ಯಾವಾಗ ಹೇಳ್ತೀರ ಆವಾಗ ಅಂತ. ಅದು ದೀಪಾವಳಿ ಹಬ್ಬದ ಮಾರನೇ ದಿನ ನಾನು ಹೋಗಿದ್ದೆ ಸರ್. ಈಗ ಬಂದು ಮೂರು ನಾಲ್ಕು ದಿನ ಆಯ್ತು ಸರ್.
ಸೊ ಯಾವ ಮೂರ್ತಿ, ಗಣೇಶನ ಮೂರ್ತಿ ಮಾಡಿದಿರಿ? ಸೊ ಗಣೇಶನ ಮೂರ್ತಿಯಲ್ಲೂ ಏನು ಸ್ಪೆಷಲ್ ಇತ್ತು?
ಸ್ಪೆಷಲ್? ನೀವು ಎಷ್ಟು ದಿನ ತಗೊಂಡ್ರಿ ಅಂತ?
ಒಂದು ಗಣಪತಿ ಮಾಡ್ಲಿಕ್ಕೆ ಇಪ್ಪತ್ತೆರಡು ದಿನ ತಗೊಂಡೆ ಸರ್. ಯಾಕೆಂದರೆ ಆ ಕಲ್ಲು ತುಂಬ ಹಾರ್ಡ್ ಇತ್ತು ಸ್ವಲ್ಪ. ಅಂದರೆ ನಮ್ಮ ಕರ್ನಾಟಕ ಶೈ ನಮ್ಮ ಕರ್ನಾಟಕ ಶೈಲಿ ಸ್ವಲ್ಪ ಚೇಂಜ್ ಸರ್, ಅಲ್ಲಿ ಶೈಲಿ ಸ್ವಲ್ಪ ಚೇಂಜ್ ಸರ್. ಅದಾದ ನಂತರ ಅಂದರೆ ಕಲ್ಲು ಕೂಡ ಸ್ವಲ್ಪ ಡಿಫ್ರೆಂಟ್ ಸರ್. ಯಾಕೆಂದ್ರೆ ನಮ್ದಿಲ್ಲಿ ಕೃಷ್ಣಶಿಲೆಗೆ ವರ್ಕ್ ಮಾಡ್ತೀವಿ, ಅಲ್ಲಿ ಸ್ಯಾಂಡ್ ಸ್ಟೋನ್ ಅಂತ, ಅಲ್ಲಿ ತುಂಬ ಗಟ್ಟಿ ಕಲ್ಲು ಸರ್. ಫುಲ್ ಮಷಿನಾಗ ಮಾಡಬೇಕಾಗತ್ತೆ, ಡೈಮಂಡ್ ಬೆಟ್ಟ ಕೆಲಸ ಮಾಡಬೇಕಾಗತ್ತೆ. ನಮ್ಮ ಕರ್ನಾಟಕದವ್ರು ಐದಾರು ಮಂದಿ ಇದ್ವಿ ಸರ್. ಚೆನ್ನಾಗಿ ಕೆಲಸ ಬಂದಿದೆ ಎಲ್ಲರದ್ದು, ತುಂಬ ಖುಷಿಪಟ್ಟರು ಅವರೆಲ್ಲ ಸರ್.
ಒಟ್ಟು ಎಷ್ಟು ಅಲ್ಲಿ ಗಣಪತಿ ಮೂರ್ತಿ ಮಾಡಲಿಕ್ಕಿತ್ತು ಅಲ್ಲಿ?
ಅಲ್ಲಿ ಅರವತ್ತೆಂಟು ಗಣಪತಿ ವಿಗ್ರಹ ಆಗಬೇಕಿತ್ತು ಸರ್. ಅರವತ್ತೆಂಟರಲ್ಲಿ ಈಗ ನಮ್ಮ ಕರ್ನಾಟಕದಿಂದ ನಾಲ್ಕು ಗಣಪತಿ ಮಾಡಿದ್ದೀವಿ ಸರ್. ಚಿತ್ರದುರ್ಗದವ್ರು ಒಬ್ಬರು ಮಾಡಿದ್ದಾರೆ, ಮತ್ತು ಶಿವಮೊಗ್ಗದವ್ರು ಒಬ್ಬರು ಮಾಡಿದ್ದಾರೆ. ನಾ ಈ ಕಡೆಯಿಂದ ನಾವು ರವೀಂದ್ರ ಸರ್ ಅಂತ ಇನ್ನೊಂದು ಇನ್ನೊಬ್ಬರು ಸರ್ ಸರ್ ಮಾಡಿದ್ದಾರೆ. ಅದಂದ್ರೆ ಈ ಕಡೆ ನಾವೊಂದು ಗಣಪತಿ ಮಾಡಿ ಟೋಟಲ್ ನಾಲ್ಕು ಗಣಪತಿ ನಾವು ಕರ್ನಾಟಕದವ್ರು ಮಾಡಿದ್ದೀವಿ ಸರ್.
ಸೊ ಇದು ಶಿಲ್ಪಿ vinayak ಅವರ ಅಭಿಪ್ರಾಯ ಆಗಿರುವಂಥದ್ದು. ಅಯೋಧ್ಯೆಯಂತಹ ಭವ್ಯ ಮಂದಿರದಲ್ಲಿ ತನ್ನದು ಕೂಡ ಒಂದು ಮೂರ್ತಿಯನ್ನು ನಿರ್ಮಾಣ ಮಾಡಿದ್ದಾರೆ. ಗಣಪತಿಯ ಮೂರ್ತಿಯನ್ನು ನಿರ್ಮಾಣ ಮಾಡುವ ಮೂಲಕ ತಮ್ಮ ಕಲೆಯನ್ನು ಪ್ರದರ್ಶನ ಮಾಡಿರುವಂಥದ್ದು. ಇವರಿಗೊಂದು ಅದ್ಭುತ ಅವಕಾಶ ದೊರಕಿದೆ. ಸೊ ಇವರ ಏನು ಕಲೆಯ ಕಲೆ ಏನಿದೆ ಅಲ್ಲಿ ಕೂಡ ಇನ್ನೂ ಪ್ರತಿಬಿಂಬಿಸಲಿಕ್ಕಿದೆ. ಸೊ ಇದೊಂದು ಸೇವೆ ಏನು ರಾಮನ ಏನು ಏನೋ ದೊಡ್ಡ ಮಂದಿರ ಆಗ್ತಿದೆ. ಆ ಮಂದಿರದಲ್ಲಿ ತನ್ನ ಒಂದು ಸೇವೆಯನ್ನು ಕೂಡ ಈಗ ಮಾಡಿರುವಂಥದ್ದು. ತಾನು ಸಂಭಾವನೆಗೋಸ್ಕರ ಇಲ್ಲಿ ಮಾಡಿಲ್ಲ, ಇದು ನನ್ನ ಪೂರ್ವಜನ್ಮದ ಪುಣ್ಯದ ಫಲ ಅಂತ ಹೇಳ್ಕೊಂಡು ಈಗ ಒಂದು ಅಭಿಪ್ರಾಯ ಕೂಡ ವ್ಯಕ್ತಪಡಿಸಿರುವಂಥದ್ದು. ಕ್ಯಾಮರಾ ಪರ್ಸನ್ ಗಿರೀಶ್ ನಾಯ್ಕ್ ಜೊತೆ ಭರತರಾಜ್ ಕರ್ನಾಟಕ, Asianet Suvarna News, ಕಾರವಾರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ suvarna news.